ನಮಸ್ಕಾರ, ನಾನು ನಿಮ್ಮ ಯದುಕುಮಾರ್, ಬೆಂಗಳೂರು ನಗರ ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ವತಿಯಿಂದ. ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ, ಬರೆದು ಮೆಸೇಜ್ ಹಾಕಿದ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತ ಒಂದು ವಿಡಿಯೋನೇ ಮಾಡ್ತಾ ಇದ್ದೀನಿ ರಾಜ್ಯಾಧ್ಯಕ್ಷರ ಅನುಮತಿ ಮೇರೆಗೆ. ಏನು ನಮ್ಮ ವಿದ್ಯುತ್ ಸರಬರಾಜು ಕಂಪನಿಗಳಲ್ಲಿ ಮಾಸ್ಟರ್ ಮೀಟ್ರು, ಮೋಡಮ್ಮು ಮತ್ತು CTಸ್ನ ಗ್ರಾಹಕರೇ ಹಾಕಬೇಕು ಅಂತ ಹಾಕಿಸ್ತಾ ಇದ್ರು. ನಾವು ಗ್ರಾಹಕರ ಪರವಾಗಿ ನಾವೇ ಕೊಂಡುಬಿಟ್ಟು ಹಾಕಿ ಸರ್ವಿಸ್ ಮಾಡ್ತಾ ಇದ್ವಿ. ಈ ವಿಚಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕಳೆದ ಕೆಲವು ತಿಂಗಳ ಹಿಂದೆ, 2-3 ತಿಂಗಳ ಹಿಂದೆ ಹಿಂಗೆ ಬೆಂಗಳೂರಿಗೆ ಬಂದಾಗ ನಾವು ಈಗ ಡಿವಿಷನ್ನು ಮತ್ತು SC ಮೀಟಿಂಗ್ಗಳೆಲ್ಲ, ESC ಮೀಟಿಂಗ್ಗಳು ಮಾಡಬೇಕಾದ್ರೆ ಈ ಥರ ಒಂದು ಕೆಲವು ಆದೇಶಗಳು ತೊಂದರೆ ಆಗ್ತಿದೆ ಅಲ್ರಿ, ಇಂಥದ್ದನ್ನೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಹಾಗೆ ಅಂತೇಳಿ ನಮಗೆ ಪ್ರೋತ್ಸಾಹಪೂರ್ವಕವಾಗಿ ಅವರು ನಮಗೆ ಒಂಥರ ಚೂಟೋ ಕೆಲಸ ಮಾಡಿದರು. ಆ ಒಂದು ಇದು ಮತ್ತೆ ನಮಗೂ ಏನಾದರೂ ಬಂದಮೇಲೆ ಸಣ್ಣ ಪುಟ್ಟ ಕೆಲಸನಾದರೂ ಮಾಡಬೇಕು, ದೊಡ್ಡದು ಮಾಡೋಕ್ಕಾಗಿಲ್ಲ ಅಂದ್ರೆ ಏನಾದರೂ ಒಂದು ಸದಸ್ಯರಿಗೆ ಬಂದಮೇಲೆ ಮಾಡಬೇಕು ಅಂತ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ನಾವೆಲ್ಲ ಪದಾಧಿಕಾರಿಗಳು ಚರ್ಚೆ ಮಾಡಿ ದಿನಾಂಕ 4/4/2024ರಂದು ಬೆಸ್ಕಾಂ ಪ್ರಧಾನ ಕಚೇರಿಗೆ DT ಅವರಿಗೆ ಲೆಟರ್ ಬರೆದ್ವಿ. ಹಿಂಗೆ 5th amendment ಪ್ರಕಾರ ಮೋಡಮ್ ಆಗಲಿ ಮಾಸ್ಟರ್ ಮೀಟ್ರು CTಸು ಲೈಸೆನ್ಸಿನೇ ಹಾಕಬೇಕು ಅಂತ ಇದೆ, ದಯಮಾಡಿ ಇದನ್ನು ಜಾರಿಗೆ ತರಬೇಕು ಅಥವಾ ಆ ಆದೇಶನ ಮರು ಆದೇಶ ಕೊಡಬೇಕು. ಹಿಂದೆ ಇದೆಯೇನೋ ಗೊತ್ತಿಲ್ಲ, ನಮ್ಗೆ ಅದು ಮಾಹಿತಿ ಇರಲಿಲ್ಲ, ಹಿಂದೆ ಆಗಿದೆ, ಇವಾಗ ನನಗೆ ಗೊತ್ತಾಯಿತು. ಹಿಂದಿನ ಆದೇಶನ ಕೊಟ್ಟಿದ್ದಾರೆ. ಇದ್ರ ಹಿಂದೆ ನಾವು ಹಿಂದೆ ಬಿದ್ದು ಎಲೆಕ್ಷನ್ ಎಲ್ಲ ಆದಮೇಲೆ ಈಗ ಹಿಂದೆ ಬಿದ್ದು ಬಂದಮೇಲೆ DT ಅವರು ಆಯಿತು ಹೇಳಿದ್ದೀನಿ ಹೋಗಿ ಸಂಪರ್ಕ ಮಾಡಿ OPSಗೆ ಅಂತ ಹೇಳಿದ್ರು. OPS GM ಹತ್ರ ಹೋದ್ಮೇಲೆ ಹಳೆ ಸರ್ಕ್ಯುಲರ್ನೇ ಕೊಟ್ಟರು. 12ನೇ ತಾರೀಕು ಡಿಸೆಂಬರು 2016ನೇ ತಾರೀಕು ಇದು ಆದೇಶ ಆಗಿದೆ. ಈ ಆದೇಶ ಇದ್ರೂ ಇದು ನಿಮಗೆ PDF ಅಲ್ಲಿ ಕಳಿಸ್ಕೊಡ್ತೀನಿ, ಇದನ್ನ PDF ಅಲ್ಲಿ ಗ್ರೂಪಲ್ಲಿ ಹಾಕ್ತೀನಿ, ನಮ್ಮ ಮನವಿ ಪತ್ರ ಪ್ಲಸ್ ಇದನ್ನು. ಈ ಆದೇಶ ಇದ್ರೂ 2016ರಿಂದ ಯಾಕೆ ಜಾರಿ ಆಗಲಿಲ್ಲ ಅನ್ನೋದೇ ಒಂದು ನನಗೆ ಯಕ್ಷ ಪ್ರಶ್ನೆ. ಕೆಲವು ಹಿರಿಯರು ಕೇಳಿದಾಗ ಆಗ್ತೈತೆ ನಾವು ಮಾಡಿಸ್ತಿದ್ವಿ ಅಂತಿದ್ರು. ಯಾಕೆ ಕೆಲವರೇ ಮಾಡಿಸ್ಕೊಂಡ್ರು, ಯಾಕೆ ಎಲ್ಲರಿಗೂ ಸಿಗಲಿಲ್ಲ, ಇದು ಮಾಹಿತಿ ಬರಲಿಲ್ಲ, ಮತ್ತು ಯಾಕೆ ಅಧಿಕಾರಿಗಳಿಂದ ಈ ಒತ್ತಾಯಪೂರ್ವಕ ಹಾಕ್ಸ್ಕೊಂಡಿದ್ರು? ಇದು ಆಗೋಗಿದೆ ಹಿಂದೆ. ಈಗ ತಕ್ಷಣ ಜಾರಿ ಬರೋ ಹಾಗೆ ರಾಜ್ಯಾದ್ಯಂತ ಇರೋಂಥ ನಮ್ಮ ಗುತ್ತಿಗೆದಾರರು ಈ ಒಂದು ಸರ್ಕ್ಯುಲರ್ ಇಟ್ಕೊಂಡು ರಾಜ್ಯಾಧ್ಯಕ್ಷರು ಇದನ್ನ ಕೇಂದ್ರ ಸಮಿತಿಯಿಂದ ಬೇರೆ ಎಸ್ಕಾಂಗಳಿಗೂ ಪತ್ರ ಬರೀತಾರೆ, ಕಾರ್ಯದರ್ಶಿಗಳಿಗೆ ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಪ್ರಧಾನ ಕಾರ್ಯದರ್ಶಿಗಳಿಗೆ. ದಯಮಾಡಿ ರಾಜ್ಯಾದ್ಯಂತ ಇದೊಂದು ಆಂದೋಲನ ತಗೋಬೇಕು. ಇದು ಗ್ರಾಹಕರ ಹಗಲು ದರೋಡೆ ಸುಲಿಗೆ ಆಗ್ತಾ ಇದೆ, ಇದನ್ನು ತಪ್ಪಿಸ್ಬೇಕು ನಾವು ಗ್ರಾಹಕರ ಪ್ರತಿನಿಧಿಗಳಾಗಿ. ಈ ಒಂದು ಏನು ಮೋಡಮು ಮಾಸ್ಟರ್ ಮೀಟರ್ CTಸು ಅದನ್ನ ಲೈಸೆನ್ಸಿನ ಹಾಕೋಬೇಕು. MS building ಸರ್ವಿಸ್ಗೆ ಹೋದ್ರೆ ನಮ್ಗೆ ಅವ್ರು ಕವರಿಂಗ್ ಲೆಟರ್ ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ನಾವು ಸರ್ವಿಸ್ ತಗೋಬೇಕು. ಅವ್ರು ಯಾವತ್ತು ಅವ್ರು ಕವರಿಂಗ್ ಲೆಟರ್ ಹಾಕೊಳ್ಳಿ, ಅವ್ರು ಬಂದು ಯಾವತ್ತಾರು ಸೀಲ್ ಮಾಡ್ಕೊಂಡು ಹೋಗ್ಲಿ. ನಮ್ಗೆ ಇನ್ನು ಮುಂದೆ CTS ಹಾಕಿ ಯಾವ ಕಂಪ್ನಿದು ಹಾಕಿದ್ರಾ, ಮೋಡಮ್ ಹಾಕಿ ಯಾವ ಕಂಪ್ನಿದು ಹಾಕಿದ್ರ ಅದೆಲ್ಲ ಕೇಳೋಂಗಿಲ್ಲ. 0.5 S ಏನು ಬಂದಿದೆ CTS ಈಗ ಬಿಲ್ಲಿಂಗ್ ಮೀಟರ್ಗೆ ಮತ್ತು ಮಾಸ್ಟರ್ ಮೀಟರ್ಗೆ ಅದಕ್ಕೆ ಸ್ಪೇಸ್ ಆಗೋ ಥರ ಬಿಡಿ. ಈಗ ಆ CTಸ್ದು ವೆಂಡರ್ಸು ಯಾವ್ಯಾವ ಭಾಗದಲ್ಲಿ ಯಾರು ವೆಂಡರ್ ಕೊಟ್ಟಿದ್ದಾರೆ ಬೆಸ್ಕಾಮ್ದು ಇವಾಗ ಕಳಿಸ್ಕೊಡ್ತೀನಿ.
ಏನು ಹಿಂದೆ ಕಲ್ಪ ಹಾಕ್ತಾ ಇದ್ವಿ, ಕಲ್ಪ CIC ಹಾಕ್ತಿದ್ವಿ, ಅದ್ರ ಜೊತೆಗೆ ಇನ್ನೂ 2-3 ಕಂಪ್ನಿಗಳಿದೆ. ಈಗ ಮೇಲ್ ಮಾಡಿದ್ದೀನಿ, ಅವ್ರು ನನ್ನ ಮೇಲ್ಗೆ ಈಗ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಮತ್ತೆ ಶೇರ್ ಮಾಡ್ತೀನಿ ಇದ್ರ ಜೊತೆ. ದಯಮಾಡಿ ಆಯಾ ಭಾಗದಲ್ಲಿ CTs ಎಲ್ಲ ಅಲ್ಲೇ ತಗೊಳ್ಳಿ, ಕಡಿಮೆ ಬೆಲೆಗೆ ಬೇರೆ ಬೇರೆ ವಿತರಕರು ಇದ್ದಾರೆ, ಈಗ ನಿಮಗೆ ಸಿಗ್ತಾರೆ. ವೆಂಡರ್ ಅಪ್ರೂವಲ್ ಆಗಿದೆ ಅದು, ಆದರೂ ಬೆಲೆ ಜಾಸ್ತಿ ಆಗಿದೆ CTs ಅಂತಲೂ ಈ ಪತ್ರದ ಜೊತೆ ಬರ್ದಿದ್ವಿ ನಾವು. CTಸು ಮೊದಲು ಏನು ಎಷ್ಟಿತ್ತು ಅದು 2ರಿಂದ 2,500 ಇದ್ದಿದ್ದು ಏಕಾಏಕಿ 13,000-14,000 ರೂಪಾಯಿ ಆಗಿದೆ. ಕೆಲವರು 7,000 ಕೊಡ್ತಾ ಇದ್ದಾರೆ CIC ಅವರು. ಈ ಥರ ಎಲ್ಲ ತಾರತಮ್ಯ ಇದೆ ಅಂತ ಅದನ್ನು ಈ ಪತ್ರದಲ್ಲಿ ಬರ್ದಿದ್ವಿ. ಅದಕ್ಕೂ ಸ್ಪಷ್ಟೀಕರಣ ಕೊಟ್ಟು ವೆಂಡರ್ಸ್ ಕೊಟ್ಟು ರೇಟ್ಸ್ ಎಲ್ಲ ಏನೋ ಹೊಸ ರೇಟ್ಸ್ ಏನೋ ಕೊಡ್ತೀನಿ ಅಂತ ಹೇಳಿದ್ರು. ಅದೆಲ್ಲ ಲೀಡ್ಸ್ ಈಗ ಮೇಲ್ ಬರ್ತಾ ಇದೆ, ನನಗೆ ಬಂದರೆ ಅದನ್ನು ಕಳಿಸ್ಕೊಡ್ತೀನಿ. ಈಗ ದಯಮಾಡಿ ಇದು ರಾಜ್ಯಾದ್ಯಂತ ಇದು ಜಾಗೃತಿ ಆಗಬೇಕು, ನಮ್ಮ ಕಾಂಟ್ರಾಕ್ಟರ್ಗಳು ಪ್ರಶ್ನೆ ಮಾಡಬೇಕು. ಅದಕ್ಕೆ ನಾನು ಬೆಂಗಳೂರು ವ್ಯಾಪ್ತಿನಲ್ಲಿ ಚೀಫು, ಈಸು, SCಸು, AWSಗೆಲ್ಲ ಈ ಸರ್ಕ್ಯುಲರ್ ಕಳಿಸ್ಕೊಟ್ಬಿಟ್ಟಿದ್ದೀನಿ. ಈಗ ನಿಮ್ಮ ಪ್ರಧಾನ ಕಚೇರಿಯಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾಳೆಯಿಂದ ಜಾರಿ ಬರಬೇಕು, ದಯಮಾಡಿ ಕ್ರಮ ವಹಿಸಿ ಅಂತೇಳಿ ನಾನು ಇದನ್ನ ಆಲ್ರೆಡಿ ಕಳಿಸಿದ್ದೀನಿ. ದಯಮಾಡಿ ಈ ಒಂದು ಸರ್ಕ್ಯುಲರ್ನ, ಈ ಒಂದು ಸರ್ಕ್ಯುಲರ್ನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಮ್ಮ ರಾಜ್ಯದ ಗುತ್ತಿಗೆದಾರರಿಗೆ, ಅದರಲ್ಲೂ ನಮ್ಮ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಗುತ್ತಿಗೆದಾರರಿಗೆ ಉಪಯೋಗಿಸಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.